Mugalkot ಪಟ್ಟಣದ ಶಾಸಕ ಮಹೇಂದ್ರ ತಮ್ಮಣ್ಣವರು ಏಳು ಕೋಟಿಗೆ ಕಾಮಗಾರಿಗೆ ಚಾಲನೆ ನೀಡಿದ್ದಾರೆ. ರಾಯಬಾಗ್ ತಾಲೂಕಿನ ಕುಡಚಿ ಮತಕ್ಷೇತ್ರದ ಮುಗಳಕೋಟ್ ಪಟ್ಟಣದ ನೀರಲಕೋಡಿಯಲ್ಲಿ ಶಾಸಕ ಮಹೇಂದ್ರ ತಮ್ಮಣ್ಣವರು ಏಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ಭೂಮಿ ಪೂಜೆ ನೆರವೇರಿಸಿದ್ದಾರೆ. ಕರ್ನಾಟಕ ಸರ್ಕಾರ, ಕರ್ನಾಟಕ ನೀರಾವರಿ ನಿಗಮ ನಿಯಮಿತ, ಕರ್ನಾಟಕ ಸರ್ಕಾರ ಉದಮ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಿಶೇಷ ಘಟಕ ಲೆಕ್ಕ ಶೀರ್ಷಿಕೆ ಅಡಿಯಲ್ಲಿ ಅನುಮೋದನೆಗೊಂಡಿದೆ ಎಂದು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮ ಉದ್ದೇಶಿಸಿ ಶಾಸಕ ಮಹೇಂದ್ರ ತಮ್ಮಣ್ಣವರು ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಅನೇಕ ಗಣ್ಯಮಾನ್ಯರು, ಕಾಂಗ್ರೆಸ್ ಕಾರ್ಯಕರ್ತರು, ಅಭಿಮಾನಿ ಬಳಗದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹನುಮಂತ ಸನ್ನಕ್ಕಿನವರು, ಯುಕೆ ಫಸ್ಟ್ ನ್ಯೂಸ್, ರಾಯಬಾಗ್.
ಏನು ಬರಂಗಿಲ್ಲ, ಏನು ಮಾಡೋದು?
ತಡ್ರಿ ಒಂದು ನಿಮಿಷ ತಡ್ರಿ. ಎಲ್ಲರೂ ಒಂದು ಸ್ವಲ್ಪ ಸೈಡ್ ಆದ್ರೆ ಚಂದ ಬರ್ತಾವ ಫೋಟೋ. ಹಿಂಗಿತ್ರೆ ಫೋಟೋ.
ಎಲ್ಲಪ್ಪನ ಹಿಂಸಿಗೆ ಮೊಬೈಲ್. ಹಾಂ.
ಬರ್ರಿ ಈ ಕಡೆ.
ಬಾಂಡೋರ್ ಬಾರ.
ಊರದ ಯಾತ ನೀರಾವರಿ, ಘಟಕ್ ಬಾವಿ ಯಾತ ನೀರಾವರಿ ಸಂದರ್ಭದಾಗ ಆ ಮಾತು ಹೇಳೇನಿ ನಾನು. ಮತ್ತು ಮೊನ್ನೆ ನಮ್ಮ ಪಕ್ಷದ ಹಿರಿಯರು ಆರೋಗ್ಯ ಮಂತ್ರಿಗಳಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಸಾಹೇಬರು ಕೂಡ ಆ ಮಾತನ್ನು ಹೇಳಿದ್ದಾರೆ. ಯಾವುದೇ ಒಂದು ಸರ್ಕಾರ ಯಾವುದೇ ಒಂದು ಸರ್ಕಾರ ತನ್ನ ಕಡಿ ಏನೋ ಒಂದು ನಾಲ್ಕೂವರೆ ವರ್ಷ ಆದ್ಮೇಲತ್ತ ಒಂದು ಎಲೆಕ್ಷನ್ ಬಜೆಟ್ ಅಂತ ಮಾಡ್ತಾರ ಅವ್ರು. ಒಮ್ಮೆ ಮಾಡ್ತಾರ, ಒಮ್ಮೆ ಮಾಡಂಗಿಲ್ಲ. ಬಟ್ ಈ ಕಳೆದ ಒಂದು ಚುನಾ ಕಳೆದ ಒಂದು ಚುನಾವಣೆದಾಗ ಏನಾಯ್ತು ಅಂತಂದ್ರೆ, ಒಂದು ಆಡಳಿತ ಪಕ್ಷ ಏನ್ ಮಾಡ್ತೈತಪ್ಪ ಅಂತಂದ್ರ, ಕಡಿಗೆ ಹೋಗೋದ್ನಾಗ ಮುಂದಿನ ಚುನಾವಣೆಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಒಂದು ಕೆಲವೊಂದು ಕ್ಷೇತ್ರಗಳಿಗೆ ಘೋಷಣೆ ಮಾಡ್ತೈತಿ. ನಿಮಗಿಟ್ಟು ದುಡ್ಡ, ನಿಮಗಿಟ್ಟು ದುಡ್ಡ, ತಗೋರಿ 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 ಅಂತ ಹೇಳಿ ಘೋಷಣೆ ಮಾಡ್ತೈತಿ. ನಮಗ್ ತಿಳಿದ ಮಟ್ಟಿಗೆ, ಯಾಕಂತಂದ್ರೆ ನಮಗ ಹೇಳಿದ ಮಟ್ಟಿಗೆ ಸಿ ಎಲ್ ಪಿ ಮೀಟಿಂಗ್ ಆಗಿರ್ಬೋದು, ಕೆಲವೊಂದು ಮೀಟಿಂಗ್ದಾಗ ನಮ್ಗೆ ಹೇಳ್ತಾರೆ. ಎಷ್ಟು ಆ ಮಾಡ್ತಾರಪ್ಪ ಅಂತಂದ್ರ, ಮ್ಯಾಕ್ಸಿಮಮ್ ಮಾಡ್ತಾರೆ. ಎಷ್ಟು ಮಾಡ್ಯಾರಪ್ಪ ಅಂತಂದ್ರ ಒಂದು ಮೂವತ್ತು ಸಾವಿರ ಕೋಟಿ ಮಾಡ್ತಾರ, ಇಪ್ಪತ್ತೈದು ಸಾವಿರ ಕೋಟಿ ಮಾಡ್ತಾರ, ಇಪ್ಪತ್ತು ಸಾವಿರ ಕೋಟಿ ಮಾಡ್ತಾರ. ಖರೆ ಕಳೆದ ಒಂದು ಏನು ಬಿಜೆಪಿ ಸರ್ಕಾರ ಏನ್ ಮಾಡಿತಪ್ಪ ಅಂತಂದ್ರ, ಇದು ಒಂದು ಲಕ್ಷಾಂತರ ಕೋಟಿಗಟ್ಲೆ, ಒಂದು ಲಕ್ಷ ಕೋಟಿಗಿಂತಲೂ ಜಾಸ್ತಿ ಈ ಯಾರು ಏನ್ ಕೇಳ್ತಾರಲ್ಲ ಅದನ್ನ ಕೊಡುವಂತ ವ್ಯವಸ್ಥೆ ಮಾಡ್ತಾರೆ. ಕೊಟ್ರ ಏನ್ ಅದಕ್ಕೆ ದುಡ್ಡಿಲ್ಲ ಏನಿಲ್ಲ, ಒಟ್ಟು ನೀವು ತಗೋರಿ, ನಿಮಗೆ ಎಟ್ಟಬೇಕು ನಿಮಗೆ ಎಟ್ಟಬೇಕು ನಿಮಗೆ ಎಟ್ಟಬೇಕು ಅನ್ನುವಂತ ಒಂದು ಏನಾದ್ರು ಮಾಡ್ತಲ್ಲ.
ಆಮೇಲೆ ನಮ್ಮ ಸರ್ಕಾರ ಬಂತು. ನಮ್ಮ ಸರ್ಕಾರ ಬಂದ ಮೇಲೆ ನಮ್ಮಲ್ಲಿ ಯಾರು ಗೆದ್ದಾರು ಎಮ್ ಎಲ್ ಎಗಳು, ಯಾವ ಕ್ಷೇತ್ರದಾಗ ಆ ಬಿ ಜೆ ಪಿ ಗೌರ್ಮೆಂಟ್ದವ್ರು ಘೋಷಣೆ ಮಾಡಿದ್ದ ಕೆಲಸಗಳು ನಿಮಗೆ ಬೇಕನ ಏನ್ ಬ್ಯಾಡನ ಅಂತನ್ನುವಂತ ನಮ್ಮ ನಡೀತಾವ, ಸ್ಕ್ರೂಟ್ನಿ ನಡೀತಾವ. ಅದಕ್ಕೆ ಕೆಲವೊಂದು ನಾವು ಕಾರ್ಯಕ್ರಮಗಳನ್ನ ಉಳಿಸ್ಕುವಂತ ಕೆಲಸ ಮಾಡಿದೀವಿ. ಅದ ಕಟಕ್ ಬಾವಿ ಯಾತ ನೀರಾವರಿ ಅಂತ ಹೇಳಿ ಅದ ಆ ಕೆಲಸ ಏನಿತ್ತಪ್ಪ ಅಂತಂದ್ರ ಆ ಸರ್ಕಾರ ಇದ್ದಾಗ ಅನೌನ್ಸ್ ಆಗಿ ತಟ್ಟ ಅದಕ್ಕೇನು ಒಂದು ರೂಪಾಯಿ ಕೊಟ್ಟಿದ್ದಿಲ್ಲ ಅವ್ರು. ಆದ್ರೆ ನಮ್ಮ ಸರ್ಕಾರ ಬಂದ ಮೇಲೆ ನಾವೇನ್ ಮಾಡಿದೀವಿ, ಆ ಕಾಮಗಾರಿಗೆ ಕೆಲಸ ಕೊಟ್ಟು ಆ ಕಾಮಗಾರಿಯನ್ನ ಮುಗಿಸುವಂತ ಕೆಲಸ ನಾವು ಮಾಡಿದೀವಿ. ಆದ್ರೆ ಒಂದು ಉದಾಹರಣೆ ಕೊಟ್ಟೆ ನಾನು ನಿಮಗೆ. ಆದ್ರೆ ಆ ಸೋಷಿಯಲ್ ಮೀಡಿಯಾದಾಗ ಕೆಲವೊಂದು ಕಿಡಿಗೋಡಿಗಳು ಅದಾರ, ಕಿಡಿಗೋಡಿ ಕಿಡಿಗೇಡಿ ಅಂತ ಹೇಳಿ ಅಂತಾರಲ್ಲ ಅವ್ರಿಗೆ, ಅವ್ರು ಏನು ವಾಟ್ಸಪ್ ಮಾಡ್ತಾರೋ ಸೋಷಿಯಲ್ ಮೀಡಿಯಾದಾಗ ಏನು ಹೇಳ್ತಾರಪ್ಪ ಅಂತಂದ್ರ ಅದು ನಮ್ಮ ಕೆಲಸ, ಇದು ನಮ್ಮ ಕೆಲಸ, ಅದ್ ಯಾತ ನೀರಾವರಿ ನಾವಿದ್ದಾಗ ಮಾಡಿದ್ದ, ಈ ಹಾರುಗೇರಿ ಹಾಸ್ಪಿಟಲ್ ನಾವಿದ್ದಾಗ ಮಾಡಿದ್ದ, ಹಿಂಗ ಪ್ರತಿ ಒಂದು ಕಾರ್ಯಕ್ರಮ. ಮೊನ್ನೆ ಒಂದು ಸುಟ್ಟಟ್ಟಿ ಸುಟ್ಟಟ್ಟಿ ನಿಲಜಿ ಎರಡು ಕಿಲೋಮೀಟರ್ ರೋಡ್, ಬರೀ ಎರಡು ಕಿಲೋಮೀಟರ್ ರೋಡ್ ನಮ್ಮ ಸರ್ಕಾರ ಬಂದು ಎರಡೂವರೆ ವರ್ಷ ಆಯ್ತು. ಆ ಎರಡು ಕಿಲೋಮೀಟರ್ ರೋಡ್ ಸುದಕ್ಕೆ ಸೋಷಿಯಲ್ ಮೀಡಿಯಾದಾಗ ಇದು ನಮ್ಮ ಕಾಲದಾಗ ಅದ ಆದದ್ದು, ನಮ್ಮ ಕಾಲದಾಗ ಆದದ್ದು, ಅದು ಆದದ್ದು ಬರೇ ಬರೇ ಒಂದು ಎರಡು ಮೂರು ತಿಂಗಳ ಹಿಂದೆ ಆರ್ಡರ್ ಕಾಪಿ ಐತಿ ನಮ್ಮ ಕಡೆ. ಹಿಂಗೆ ಬರೀ ಸುಳ್ಳು ಹೇಳುವಂತ ಕೆಲಸ ನಿಮ್ಗೆ ಅವ್ರು ಹೇಳ್ರಿ. ನೀವು ನೀವು ನಾ ನಿಮ್ಗೆ ನನ್ನ ನೀವು ಕಳೆದ ಒಂದು ವಿಧಾನಸಭಾ ಚುನಾವಣೆಗೆ ನೀವು ಆಶೀರ್ವಾದ ಮಾಡಿದಿರಿ, ನಾ ಗೆದ್ಕೊಂಡು ಬಂದ ನಿಮ್ಮ ಸೇವೆ ಪ್ರಾಮಾಣಿಕ ನಿಮ್ಮ ಸೇವೆ ಮಾಡುವಂತ ಕೆಲಸ ಮಾಡತ್ತಾನೆ. ನನ್ನ ಕಡೆಯಿಂದ ಎಷ್ಟು ತಪ್ಪಾಯ್ತು ಸರಿ ಆಯ್ತು ನನಗೆ ಗೊತ್ತಿಲ್ಲ, ಆದ್ರೆ ನಾನು ನಿಮ್ಗೆ ಯಾವತ್ತಿನೂ ಸುಳ್ಳು ಹೇಳ್ರಿ ಮತ್ತು ನಾ ಯಾವತ್ತೂ ನಿಮಗೆ ಸುಳ್ಳು ಹೇಳುವಂತ ಕೆಲಸ ಮಾಡಿಲ್ಲ ಇಲ್ಲಿವರೆಗೆ. ಅದಕ್ಕೆ ದಯವಿಟ್ಟು ನೀವು ನೀವು ಬ್ಯಾರೇದು ಏನೋ ಹೇಳಕ್ಕೆ ಹೋಗ್ಬೇಡ್ರಿ. ಆದ್ರೆ ನೀವು ಏನು ಹೇಳ್ಬೇಕಪ್ಪ ಅಂತಂದ್ರೆ ನಾವು ಮಾಡಿದ ಕೆಲಸ ನೀವು ಅವ್ರಿಗೆ ಹೇಳುವಂತ ಕೆಲಸ ಮಾಡ್ರಿ. ಇವತ್ತು ನಮ್ಮ ಇವತ್ತು ನಮ್ಮ ಕ್ಷೇತ್ರಕ್ಕೆ ಎಷ್ಟು ದುಡ್ಡು ಬರತೈತಿ, ನಮ್ಮ ತಾಲೂಕಿಗೆ ಎಷ್ಟು ದುಡ್ಡು ಬರತೈತಿ ಅಂತ ಅನ್ನೋದು ನೀವು ಹೇಳುವಂತ ಕೆಲಸ ಮಾಡಿ. ಇವತ್ತು ನಾವು ಐದು ಗ್ಯಾರಂಟಿ, ಇವತ್ತು ಯಾರಿಗೂ ಕೂಡ ಇವತ್ತು ತಾವು ತಾವು ಒಂದು ತಿಳ್ಕೊಳ್ಬೇಕು, ದಿಲ್ಲಿ ಒಳಗ ಅವರು ಗ್ಯಾರಂಟಿಗಳು ಘೋಷಣೆ ಮಾಡಿದ್ರು. ಇವತ್ತು ಬಿಜೆಪಿ ಸರ್ಕಾರ ಐತಿ, ಆ ಗ್ಯಾರಂಟಿ ಇವತ್ತು ನಾವು ನಮ್ಮ ಸರ್ಕಾರ ಬಂದಾಗಿಂದ ನಾವ್ ಯಾರು ಕರೆಂಟ್ ಬಿಲ್ ಸುರಿಕ ಕಟ್ಟಿಲ್ಲ ಸರ್ಕಾರದ ಸಾಧನೆ. ಇವತ್ತು ನೋಡ್ರಿ, ಅವ್ರಂತಿದ್ರು ನೀ ಗ್ಯಾರಂಟಿ ಕೊಟ್ಟಾರು ದುಡ್ಡಿಲ್ಲ ದುಡ್ಡಿಲ್ಲ, ಮತ್ತೆ ಈ ದುಡ್ಡು ಏಳು ಕೋಟಿ ರೂಪಾಯಿ ಎಲ್ಲಿದ್ ಬಂತಿದೆ, ಎಲ್ಲಿದ್ ಬಂತಿದ? ಅದಕ್ಕೆ ದಯವಿಟ್ಟು ತಾವೆಲ್ಲ ಅರ್ಥ ಮಾಡ್ಕೋರಿ. ಇವತ್ತ ಅವರ ಸೋಷಿಯಲ್ ಮೀಡಿಯಾದಾಗ ಎಟ ಮಾಡ್ಲಿ, ಅದಕ್ಕೆ ಟೈಮ್ ಐತಿ, ಇನ್ನೂ ಎರಡೂವರೆ ವರ್ಷ ಟೈಮ್ ಐತಿ. ಚಡ್ಡಿ ಹಾಕುನು ಅತ್ತ ಯಾರು ಚಡ್ಡಿ ಗಟ್ಟಿ ಐತಿ ಅದು ಗೊತ್ತಾಕೈತಿ ಆಮೇಲೆ ಅದು ಎಲೆಕ್ಷನ್ದಾಗ ಎಲೆಕ್ಷನ್ದಾಗ ಗೊತ್ತಾಕೈತಿ. ಆದ್ರೆ ನೀವು ಮಾತ್ರ ನೀವು ಮಾಡಿದ ಕೆಲಸ ಮಾತ್ರ ಹೇಳ್ರಿ, ಅವ್ರು ಮಾಡಿದ ಕೆಲಸ ನಮ್ದತ್ತ ಅನ್ನುವಂಥದ್ದು ಅವ್ರಗತ್ತೆ ನಾವು ಕಿಡಿಗೇಡಿಗಳು ಕೆಲಸ ಮಾಡೋದು ಬೇಡ. ಅದಕ್ಕೆ ದಯವಿಟ್ಟು ನಾನು ಅರ್ಜೆಂಟ್ ಐತಿ ನನ್ಗೆ, ಇನ್ನೂ ನಿಮ್ಗೆ ಟೈಮ್ ಕೊಡ್ಬೇಕಾಗಿತ್ತು. ನಾನು ಭಾಳಷ್ಟು ಜನ ಕೂಡಿದಿರಿ, ಎಲ್ಲ ಹಿರಿಯರು ಕೂಡಿದಿರಿ, ನೀವು ಹೆಚ್ಚಿಗೆ ಕಾರ್ಯಕರ್ತರಿಗೆ ಅನ್ನೋಕ್ಕಿಂತನೂ ಹಿರಿಯರು ಕೂಡಿದಿರಿ. ಇನ್ನೂ ನಿಮ್ಮ ಜೋಡಿ ನಿಮ್ಗೆ ಟೈಮ್ ಕೊಡ್ಬೇಕಾಗಿತ್ತು, ಆದ್ರೆ ನನಗೆ ಅನಿವಾರ್ಯ ಕಾರಣಕ್ಕಾಗಿ ನಾಳೆ ಬೆಂಗಳೂರ ಇರಬೇಕಾಗೈತಿ. ಅದಕ್ಕೆ ನಾನು ದಯವಿಟ್ಟು ನಿಮ್ಮ ಬರ್ತೀನಿ. ನಾನು ಇನ್ನೂ ಯಾವಾಗ ನಾನೇ.
ಹುಡುಗರ ಯೂತ್ಸ್ ಫೋಟೋ ಹೊಡ್ಬೇಕಾರತ್ತ. ಯುವಕರ ಬಳಗ ನೀರ್ಲುಕುಡಿಯವರಿಂದ ಫೋಟೋ ಕಾರ್ಯಕ್ರಮ. ಹಿಂಸರ್ ನಿಂದ್ರಿ ಎಲ್ಲರೂ, ಹಿಂಸರ್ ನಿಂದ್ರಿ, ಹಿಂಸರ್ ನಿಂದ್ರಿ ಎಲ್ಲರೂ. ಯುವಕರ ಬಳಗದಿಂದ ನಮ್ಮ ನೀರ್ಲುಕುಡಿ ಗ್ರಾಮದಲ್ಲಿ ಒಂದು.